ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಯಾರ ಜೀವನದಲ್ಲಿ ಕಷ್ಟ ಇಲ್ಲ ಹೇಳಿ? ಎಷ್ಟೇ ಶ್ರೀಮಂತರಾಗಿರಲಿ, ಅದೆಷ್ಟೇ ಸುಖಿ ಜೀವನ ನಡೆಸ್ತಿರಲಿ, ಎಲ್ಲರಲ್ಲೂ ಕಷ್ಟ ಅನ್ನೋದಿದ್ದೇ ಇರುತ್ತೆ. ಬಡವರಿಗೆ ಬಡತನದ ಸಮಸ್ಯೆ ಇದ್ರೆ ಶ್ರೀಮಂತರಿಗೆ ಇನ್ಯಾವುದೋ ಹತ್ತಾರು ಸಮಸ್ಯೆ ಇರುತ್ತೆ. ಇದೇ ರೀತಿ ನಮ್ಮ ನಿಮ್ಮ ಮುಂದೆ ಯಾರಾದರೂ ನಗ್ತಾ ನಗ್ತಾ ಇದ್ದಾರೆ ಅಂದ್ರೆ ಅವರು ತುಂಬ ಖುಷಿಯಾಗಿದ್ದಾರೆ ಅಂತಲ್ಲ. ಎಲ್ಲರನ್ನ ನಗಿಸೋರ ಜೀವನದಲ್ಲೂ ಹೇಳ್ಕೊಳ್ಳೋದಿಕ್ಕೆ ಆಗದಂಥ ಕಷ್ಟ ಇರುತ್ತೆ. ಆದರೆ ಅವರ ನಗುವಲ್ಲಿ ಆ ಎಲ್ಲ ನೋವುಗಳು ಮಾಸಿ ಹೋಗಿರ್ತವೆ. ಈ ಮಾತು ಈಗ್ಯಾಕೆ ಹೇಳ್ತಿದ್ದೀವಿ ಅಂದರೆ, ಕಾಮಿಡಿ ಕಿಲಾಡಿಯ ಹಾಸ್ಯ ನಟಿ nayana ಬದುಕಲ್ಲಿ ಇಂಥ ಅದೆಷ್ಟೋ ನೋವಿನ ಕಥೆ ಇದೆ. ಪಟಪಟ ಅಂತ ಮಾತಾಡೋ ಇವರು ಒಮ್ಮೆ ತೆರೆ ಮೇಲೆ ಬಂದರೆ ಸಾಕು, ನಾನ್ ಸ್ಟಾಪ್ ನಗು ಇರುತ್ತೆ. ಸದಾ ಎಲ್ಲರನ್ನ ನಕ್ಕು ನಗಿಸುತ್ತಾ ಪಟಪಟ ಅಂತ ಮಾತಾಡ್ತಾ ಇರೋ nayana ಬದುಕಲ್ಲಿ ಮರೆಯಲಾಗದ ಕಹಿ ಘಟನೆ ನಡೆದಿದೆ. ಬಹುತೇಕರ ಬದುಕಲ್ಲಿ ಯಾರೋ ಹೊರಗಿನವರು ವಿಲನ್ ಆದರೆ ಇವರ ಬದುಕಲ್ಲಿ ಮಾತ್ರ ತಂದೆಯೇ ವಿಲನ್. ನಟಿ nayana ಕಣ್ಣೀರ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಪ್ರತಿಯೊಬ್ಬರ ಜೀವನದಲ್ಲಿ ಯಾರೊಬ್ಬರಾದರೂ ವಿಲನ್ಗಳು ಇದ್ದೇ ಇರ್ತಾರೆ. ಕೆಲಸ ಮಾಡೋ ಕಂಪನಿಯ ಬಾಸ್ ಆಗಿರಬಹುದು, ಹಿತಶತ್ರುಗಳೇ ಆಗಿರಬಹುದು, ಗಂಡನೇ ಆಗಿರಬಹುದು ಅಥವಾ ಹೆಂಡತಿಯೇ ಆಗಿರಬಹುದು. ಅಷ್ಟೇ ಯಾಕೆ, ಇನ್ನು ಕೆಲವರ ಪಾಲಿಗೆ ದೇವರೇ ವಿಲನ್ ಅಂತ ಅಂದ್ಕೊಂಡವರು ಇದ್ದಾರೆ. ಇದೇ ರೀತಿ ನಟಿ nayana ಪಾಲಿಗೆ ತಂದೆಯೇ ವಿಲನ್. nayana ಹುಟ್ಟಿ ಬೆಳೆದಿದ್ದೆಲ್ಲ ಉತ್ತರ ಕನ್ನಡದಲ್ಲಿ. ಹೀಗಾಗಿಯೇ ನಾಟಕದ ಹುಚ್ಚು ಹಿಡಿದಿದ್ದು. ಇದೇ ನಾಟಕರಂಗ ಇವತ್ತು ಒಂತುತ್ತು ಅನ್ನ ಕೊಡುವಂತೆ ಮಾಡಿದ್ದು. ಆತ್ಮೀಯರೇ, nayana ತಂದೆ ತಾಯಿಗೆ ಇಬ್ರು ಮಕ್ಕಳು. ಮೊದಲನೆಯವರು nayana, ಚಿಕ್ಕವನು ತಮ್ಮ. ಕೂಡು ಕುಟುಂಬದಲ್ಲಿ ಬೆಳೆದವರು ಇವರು. ಕೂಡು ಕುಟುಂಬ ಆದಮೇಲೆ ಅಲ್ಲಿ ಸಂತೋಷಕ್ಕೇನೂ ಕೊರತೆ ಇರಲ್ಲ. ಹತ್ತಾರು ಜನ ಇರ್ತಾರೆ, ಎಲ್ಲರ ಜೊತೆ ಸದಾ ನಗ್ನಗ್ತಾ ಇರಬಹುದು ಅನ್ನೋರೇ ಹೆಚ್ಚು. ಆದರೆ ಬಹುತೇಕರಿಗೆ ಗೊತ್ತಿಲ್ಲ, ಹತ್ತಾರು ಜನ ಇರೋ ಮನೆಯಲ್ಲಿ ಹತ್ತಾರು ಮನಸ್ಸುಗಳಿರುತ್ತೆ. ಆ ಹತ್ತಾರು ಮನಸ್ಸುಗಳು ಹತ್ತಾರು ರೀತಿ ಯೋಚನೆ ಮಾಡುತ್ತೆ ಅಂತ. nayana ಪಾಲಿಗೆ ಯಾವತ್ತೂ ಅವರ ತಂದೆ ಗ್ರೇಟ್ ಫಾದರ್ ಆಗಲೇ ಇಲ್ಲ. ಯಾಕಂದ್ರೆ ಯಾವತ್ತೂ ನನ್ನ ಮಗಳು ಅಂತ ಕರೆದು ಮಾತಾಡ್ಸಿಲ್ಲ, ಮಗಳು ಅಂತ ಮುದ್ದು ಮಾಡಿದ್ದೂ ಇಲ್ಲ. ನೆನಪು ಮಾಡ್ಕೋಬೇಕು ಅಂದ್ರೆ ಅಪ್ಪನ ಜೊತೆ ಕಳೆದ ಒಳ್ಳೆ ದಿನಗಳೇನೂ ಇಲ್ಲ ಅಂತ ತಾವೇ ತಮ್ಮ ತಂದೆಯ ಬಗ್ಗೆ ಹೇಳ್ಕೊಂಡಿದ್ದಾರೆ ನಟಿ nayana. ಆತ್ಮೀಯರೇ, ಭೂಮಿ ಮೇಲೆ ಕೆಟ್ಟ ಮಕ್ಕಳಿರ್ತಾರೆ, ಆದ್ರೆ ಕೆಟ್ಟ ತಂದೆ ತಾಯಿ ಇರಲ್ಲ ಅಂತಾರೆ. ಇದು ನಿಜವೂ ಹೌದು. ಎಲ್ಲೋ ಲಕ್ಷಕ್ಕೊಬ್ಬರು ಕೆಟ್ಟ ತಂದೆ ತಾಯಿ ಇರೋದು. ಅದರಲ್ಲೂ ಮಗಳು ಅಂದ್ರೆ ತಂದೆಗೆ ಜೀವ. ಗಂಡ್ಮಕ್ಳಿಗಿಂತಲೂ ಹೆಣ್ಮಕ್ಳ ಮೇಲೆ ತಂದೆಯಾದವರಿಗೆ ಪ್ರೀತಿ ಜಾಸ್ತಿನೇ. ಆದ್ರೆ nayana ವಿಷಯದಲ್ಲಿ ಇದು ಆಗ್ಲೇ ಇಲ್ಲ.
ಈಗಲೂ ಆ ಕೊರಗು ಇವರನ್ನ ಕಾಡ್ತಿದೆಯಂತೆ. ನಾನು ನನ್ನ ತಮ್ಮ ಇವತ್ತಿಗೂ ಫೋನ್ ಮಾಡಿದ್ರೆ ಇದೇ ವಿಷಯ ಮಾತಾಡೋದು. ತುಂಬ ಮಿಸ್ ಮಾಡ್ಕೋತಿದ್ದೀನಿ ಕಣೋ ಅಂತ ನಾನು ಹೇಳಿದ್ರೆ ಅವನು ಕೂಡ ಇದೇ ಹೇಳ್ತಾನೆ. ಎಲ್ಲ ಅಪ್ಪ ಅಮ್ಮ ತಮ್ಮ ಮಕ್ಕಳನ್ನ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಎಷ್ಟು ಚೆನ್ನಾಗಿ ಹುರಿದುಂಬಿಸ್ತಾರೆ, ನಮಗ್ಯಾಕೆ ಈ ಥರ ಅಂತ ಈಗಲೂ ನೆನೆಸ್ಕೊಂಡು ಕಣ್ಣೀರು ಹಾಕ್ತಾರೆ. ಕೋಟಿ ಕೋಟಿ ಸಂಪಾದಿಸಬಹುದು, ಅಂದ್ಕೊಂಡಿದ್ದು ಅದೇನಾದರೂ ಮಾಡಿ ತೋರಿಸಬಹುದು. ಬಾಲ್ಯದ ದಿನಗಳಲ್ಲಿ ತಂದೆಯಿಂದ ಸಿಗಬೇಕಾದ ಪ್ರೀತಿ ಬೇಕು ಅಂದರೆ ತಂದ್ಕೊಡೋಕ್ಕಾಗುತ್ತಾ ಹೇಳಿ? ಸಾಧ್ಯನೇ ಇಲ್ಲ ಬಿಡಿ. ಆತ್ಮೀಯರೇ, nayana ನಿಜಕ್ಕೂ ತಂದೆ ಪ್ರೀತಿಯನ್ನ ಕಾಣದೆ ಬೆಳೆದ ಹೆಣ್ಣುಮಗಳು. nayana ಮನೆ ಬಿಟ್ಟು ಹೋಗಬೇಕಾದ್ರೆ ಅವರ ತಮ್ಮ ಒಂದು ಮಾತು ಹೇಳಿದ್ರಂತೆ, ನೀನು ನಮ್ಮ ಮನೆ ಬಿಟ್ಟು ಹೋಗ್ತಿದೀಯಾ, ನೀನು ಹೋಗುವ ಮನೆಯಲ್ಲಿ ಸುಖವಾಗಿರ್ತೀಯಾ ಅನ್ನೋ ನಂಬಿಕೆ ಇದೆಯಾ? ಅವರು ನಿನ್ನ ಚೆನ್ನಾಗಿ ನೋಡ್ಕೋತಾರ, ಅವನೂ ಸಹ ಅಪ್ಪಂತರ ಇರಲ್ವಾ ಅಂತ ಹೇಳಿದ್ರಂತೆ. ಅಂದರೆ ಇದರಲ್ಲೇ ಗೊತ್ತಾಗುತ್ತೆ nayana ತಂದೆಯಿಂದ ಅದೆಷ್ಟು ನೋವು ಕಂಡಿದ್ರು ಅಂತ. ತಂದೆಯಾದವನು ಯಾವತ್ತೂ ಮಕ್ಕಳಿಗೆ ರೋಲ್ ಮಾಡೆಲ್ ಆಗಿರಬೇಕು. ಇಂಥ ತಂದೆ ತಾಯಿಯೇ ಏಳೇಳು ಜನ್ಮಕ್ಕೆ ಸಿಗಲಿ ಅಂತ ಮಕ್ಕಳು ಬೇಡುವಂತಿರಬೇಕು. ಆದರೆ ಅದೇನೋ ಗೊತ್ತಿಲ್ಲ, nayanaಗೆ ಮಾತ್ರ ಈ ಭಾಗ್ಯ ಸಿಗಲೇ ಇಲ್ಲ. ಇವತ್ತಿಗೂ ಸಹ ತಂದೆಯಾದವರು ಮಕ್ಕಳನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡೋದನ್ನ, ಮುದ್ದು ಮಾಡೋದನ್ನ ನೋಡಿದ್ರೆ ಕಣ್ಣೀರು ಬರುತ್ತೆ. ನನಗೆ ಗೊತ್ತಿಲ್ಲದಂತೆ ನನ್ನ ಬಾಲ್ಯದ ದಿನ ನೆನಪಾಗುತ್ತೆ ಅಂತ nayana ಅವರೇ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಕೊನೆಯಲ್ಲಿ ಒಂದು ಮಾತು, ಮಕ್ಕಳಿಗೆ ತಂದೆ ತಾಯಿ ಪ್ರೀತಿಗಿಂತ ಪ್ರಪಂಚದಲ್ಲಿ ಮಿಗಿಲಾಗಿದ್ದು ಯಾವುದೂ ಇಲ್ಲ. ಹಾಗೆ ವಯಸ್ಸಾದ ಮೇಲೆ ಮಕ್ಕಳು ಮಾಡೋ ಕಾಳಜಿಗಿಂತ ಹೆತ್ತವರಿಗೆ ಮಿಗಿಲಾದದ್ದು ಸಹ ಏನೂ ಇರಲ್ಲ. ಇವತ್ತು ನೀವು ನಿಮ್ಮ ತಂದೆ ತಾಯಿಯನ್ನ ಹೇಗೆ ಕಾಣ್ತೀರೋ ಮುಂದೆ ನಿಮ್ಮ ಮಕ್ಕಳು ಕೂಡ ನಿಮ್ಮನ್ನ ಹಾಗೆ ನೋಡ್ಕೋತಾರೆ. ಈ ಮಾತು ಯಾವತ್ತೂ ಸತ್ಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.